ಏನು ಫಲ, ಹಾವಿಗೆ ಹಾಲೆರೆದ ಏನು ಫಲ, ಬೇವು ಬೆಲ್ಲದೊಳಿಡಲೇನು ಫಲ. ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ. ಸಟೆಯನ್ನಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೆ ಏನು ಫಲ, ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದ ಏನು ಫಲ. ಮಾತಾ ಪಿತರನು ಬಳಲಿಸುವಾತ್ರನು ಯಾತ್ರೆಯ ಮಾಡಿದರೇನು ಫಲ. ಘಾತಕತನವನು ಬಿಡದೆ ನಿರಂತರ ಗೀತೆಯನೋದಿದರೇನು ಫಲ, ಬೇವು ಬೆಲ್ಲದೊಳಿಡ ಏನು ಫಲ, ಹಾವಿಗೆ ಹಾಲೆರೆದ ಏನು ಫಲ. ಕಪಟತನದಲ್ಲಿ ಕಾಡುವರೆಲ್ಲರೂ ಜಪಗಳ ಮಾಡಿದರೇನು ಫಲ. ಕುಪಿತ ಬುದ್ಧಿಯನು ಬಿಡದೆ ನಿರಂತರ ಉಪವಾಸ ಮಾಡಿದರೇನು ಫಲ, ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದ ಏನು ಫಲ. ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ, ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ, ಆ ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ ಸ್ನಾನವ ಮಾಡಿದರೇನು ಫಲ. ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ, ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ, ಮೌನವ ಮಾಡಿದರ್ ಏನು ಫಲ? ಬೇವು ಬೆಲ್ಲದೊಳಿಡ ಏನು ಫಲ? ಹಾವಿಗೆ ಹಾಲೆರೆದ ಏನು ಫಲ? ಬೇವು ಬೆಲ್ಲದೊಳಿಡಲ್, ಬೇವು ಬೆಲ್ಲದೊಳಿಡಲ್, ಬೇವು ಬೆಲ್ಲದೊಳಿಡಲ್ ಏನು ಫಲ?